ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚೈತನ್ಯ. Monday mini vlog ಇದು. ನಮಗೆ ಗೊತ್ತಿರೋದು ಶ್ರೀಮಂತ ಫಂಕ್ಷನ್ ಇತ್ತು, ಸೊ ನಾನು ರೆಡಿಯಾಗಿ ಹೋದೆ. ನಮ್ಮ ಕಡೆ ಶ್ರೀಮಂತ ಎಲ್ಲ ಏಳು ತಿಂಗಳ ದೇವರ ಅಂತ ಮಾಡ್ತಾರೆ, ಇಲ್ಲಾಂದರೆ ಒಂಬತ್ತು ತಿಂಗಳ ತುಂಬಿದ ಮೇಲೆ ಮಾಡ್ತಾರೆ. ಆದ್ರೂ ಶ್ರೀಮಂತ ಶಾಸ್ತ್ರ ಇದೆಲ್ಲ ಅದು ಸ್ವಲ್ಪ ಡಿಫ್ರೆಂಟ್ ಬೇರೆ ಫಂಕ್ಷನ್ಸ್ಗಿಂತನೂ. ಎಮೋಷ್ನಲ್ ಟಚ್ ಜಾಸ್ತಿ ಇರುತ್ತೆ ಈ ಫಂಕ್ಷನ್ನಲ್ಲಿ. ನನಗಂತೂ ತುಂಬ ಖುಷಿ ಆಯಿತು ಫಂಕ್ಷನ್ ಅಟೆಂಡ್ ಮಾಡಿದ್ದು. ಅಷ್ಟೇ ಅಲ್ಲ, ನನಗೆ ನನ್ನ ಶ್ರೀಮಂತ ಎಲ್ಲ ನೆನಪಾಗೋಯ್ತು. ಲೈಫ್ನಲ್ಲಿ ಪ್ರೈಸ್ಲೆಸ್ ಮೆಮೊರೀಸ್ ಇವೆಲ್ಲನೂ. ಸಮೃದ್ಧಿಗೆ ಅಲ್ಲಿ ವಾಕ್ ಮಾಡೋಕ್ಕೆ ಬಿಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು ಅವಳಿಗೆ. ಅಲ್ಲೆಲ್ಲ ವಾಕ್ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ಲು. ಫಂಕ್ಷನ್ ಮುಗಿಸ್ಕೊಂಡು ಹಾಗೆ ಎಕ್ಸ್ಪೆಕ್ಟಿಂಗ್ ಮದರ್ಗೆ ಕಂಗ್ರ್ಯಾಟ್ಸ್ ಹೇಳಿ ವಿಶ್ ಮಾಡಿ ಅಲ್ಲಿಂದ ಹೊರಟ್ರಿ. ನನಗೆ ಈವ್ನಿಂಗು ಪಾನಿಪುರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಪಾನಿಪುರಿ ಮುಗಿದ್ಮೇಲೆ ಐಸ್ ಕ್ರೀಮ್ಗೆ ಹೋಗಲೇಬೇಕು, ಆಗಲೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು. ನಾವು ಐಸ್ ಕ್ರೀಮ್ ತಿನ್ನೋಕೆ ಹೋಗೋಷ್ಟರಲ್ಲಿ ಮಳೆ ಬೇರೆ ಬಂದುಬಿಟ್ಟಿತ್ತು. ನಗೋದನ್ನು ಆದಷ್ಟು ಕಲಿಯಿರಿ, ಅಳೋದನ್ನು ನಾವು ಹುಟ್ತಾನೆ ಕಲ್ತಿರ್ತೀವಿ. ಇದಾಗಿತ್ತು ನನ್ನ ಇವತ್ತಿನ vlog. See you soon in next vlog.